ಕಾರಣಗಳು ಬೇರೆ ಬೇರೆ ಇದ್ರು ನೀವು ಬಿಹಾರ ಮೈಗ್ರೆಂಟ್ಸ್ ಇಡೀ ದೇಶದಲ್ಲಿ ಅತಿ ಹೆಚ್ಚಿನ ವಲಸೆ ಎಲ್ಲಿಂದ ಆಗತ್ತೆ ಅಂತಂದ್ರೆ ಬಿಹಾರ, ಅದರಲ್ಲೂ ಕೂಡ ಕಟ್ಟಡ ಕಾರ್ಮಿಕರು, ಅಲ್ಲಿ ಉದ್ಯೋಗ ಲಭ್ಯ ಇಲ್ಲ.
Correct.
ನಿತೀಶ್ ಕುಮಾರ್, ನಾನು ಬಿಜೆಪಿ ಅಂತ ಹೇಳೋದಿಲ್ಲ, ಯಾಕೆಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದಿಲ್ಲ, ಎಲ್ಲಾ ಸಂದರ್ಭದಲ್ಲಿ ಅದು ಜೆಡಿಯು ಜೊತೆ ಸೇರ್ ಬಂದಿರೋದು. ಜೆಡಿಯು ಅಥವಾ ನಿತೀಶ್ ಕುಮಾರ್ ಅಭಿವೃದ್ಧಿಯನ್ನೇ ಮಾಡಿಲ್ಲ ಅಂತ ಕೇಳಿದ್ರೆ ಖಂಡಿತ ಮಾಡಿದ್ದಾರೆ, ಆದ್ರೆ ಪ್ರಮಾಣ ಕಡಿಮೆ. ಮಹಿಳೆಯರಿಗೆ ಸ್ವಲ್ಪ ಸ್ವಾವಲಂಬಿ ಬದುಕನ್ನ ಅವರು ಕೊಟ್ಟಿದ್ದಾರೆ, ಆದ್ರೆ ನಿರೀಕ್ಷಿತ ಪ್ರಮಾಣದಲ್ಲಿ ಉದ್ಯೋಗ ಸೃಷ್ಟಿಯೋ ಅಥವಾ ಅಭಿವೃದ್ಧಿಯೋ ಮಾಡಿಲ್ಲ. 2024 ಅಂದ್ರೆ ಕಳೆದ ವರ್ಷ ಸುಮಾರು 17 ಬ್ರಿಡ್ಜ್ ಗಳು ಕೊಲಾಪ್ಸ್ ಆಗಿದೆ. ನೀವು ಅಭಿವೃದ್ಧಿ ಬಗ್ಗೆ ಮಾತಾಡೋ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಸೇತುವೆಗಳು ಕುಸಿತ ಎಲ್ಲಾಗಿದೆ ಅಂತಂದ್ರೆ ಬಿಹಾರದಲ್ಲಾಗಿದೆ. ನೀವು ಸ್ಟಾಟಿಸ್ಟಿಕ್ಸ್ ಅಂತ ಹೇಳಿದ್ರಲ್ಲ, ಆ ಸ್ಟಾಟಿಸ್ಟಿಕ್ಸ್ ನೀವು ತೆಗೆದು ನೋಡ್ಬೋದು. 12 ಬ್ರಿಡ್ಜು 17 ದಿನದಲ್ಲಿ 12 ಬ್ರಿಡ್ಜ್ ಕೊಲಾಪ್ಸ್ ಆಗಿದೆ. ಅದ್ರ ಜೊತೆ ನೀವು ಅಧಿಕಾರಕ್ಕೆ ಬಂದ್ಮೇಲೆ 2019ರಲ್ಲಿ ಒಂದು ಬ್ರಿಡ್ಜ್ ಅನ್ನ ಕಟ್ಟಿದ್ರಿ, 4 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಬ್ರಿಡ್ಜ್ ಅನ್ನ ಕಟ್ಟಲಾಗಿತ್ತು, ಅದು ಬಿಹಾರದ ಅರಾರಿಯಾ ಡಿಸ್ಟ್ರಿಕ್ಟ್ ನಲ್ಲಿ, ಅದು ಕೂಡ ಕೊಲಾಪ್ಸ್ ಆಗಿ ಹೋಗಿದೆ. 2019ರಲ್ಲಿ 4 ಕೋಟಿ ರೂಪಾಯಿ ಕೊಟ್ಟು ಖರ್ಚು ಮಾಡಿ ಕಟ್ಟಿದಂತ ಬ್ರಿಡ್ಜ್ ಕೊಲಾಪ್ಸ್ ಆಗಿದೆ. ಹಾಗಾಗಿ ನೀವು ಅದನ್ನ ಹೇಳಕ್ ಆಗೋದಿಲ್ಲ. ಜೊತೆಗೆ ಮೈಗ್ರೇಷನ್ ಆಗ್ತಾ ಇರೋದು, ಅಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ. ಈಗ ಕರ್ನಾಟಕದಲ್ಲಿ ಯಾಕಷ್ಟು ನಿಮ್ಗೆ ಮೈಗ್ರೇಷನ್ ಇಲ್ಲ, ಇಲ್ಲಿ ಉದ್ಯೋಗ ಇದೆ. ನಾವು 4 ಲಕ್ಷ ಕೋಟಿ GST ಅನ್ನ ಕೇಂದ್ರಕ್ಕೆ ಪಾವತಿ ಮಾಡ್ತೀವಿ. ಎಲ್ಲಾ ರಾಜ್ಯಗಳು, ಮಹಾರಾಷ್ಟ್ರ ನಾವಿರ್ಬೋದು, ತಮಿಳ್ನಾಡು ಅತಿ ಹೆಚ್ಚಿನ GST ಅನ್ನ ಪಾವತಿ ಮಾಡುವಾಗ ಅದ್ರ ಹೆಚ್ಚಿನ ಪಾಲು ಎಲ್ಲಿ ಹೋಗುತ್ತೆ? ಬಿಹಾರ, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ ಹೋಗುತ್ತೆ. ಯಾಕೆ ಅಂತಂದ್ರೆ ಅವು ಅಭಿವೃದ್ಧಿ ಆಗದ ರಾಜ್ಯಗಳು, ಬಿಮಾರು ರಾಜ್ಯಗಳು ಅಂತಾನೆ ಗುರುತಿಸ್ಕೊಂಡಿದೆ. ಈ ವಾಸ್ತವವನ್ನ ನೀವು ತಳ್ಳಿ ಹಾಕೋಕ್ ಆಗೋದಿಲ್ಲ ಪ್ರಮೋದ್. ಮತ್ತೆ ಇದಕ್ಕೆ ಇಚ್ಛಾಶಕ್ತಿ ಮತ್ತು ಆಡಳಿತವೇ ಪ್ರಮುಖ ಕಾರಣ, ಬೇರೆ ಏನು ಕಾರಣ ಅಲ್ಲ.